ಗಾಳಿಯಲ್ಲಿರುವ ವಿವಿಧ ಘಟಕಗಳನ್ನು ಯಾವ ವಿಧಾನದಿಂದ ಬೇರ್ಪಡಿಸುವರು? ಆಪ್ಷನ್ ಎ ಆಸವನ, ಆಪ್ಷನ್ ಬಿ ಆಂಶಿಕ ಆಸವನ, ಆಪ್ಷನ್ ಸಿ ವರ್ಣರೇಖನ, ಆಪ್ಷನ್ ಡಿ ತಂಪುಗೊಳಿಸುವಿಕೆ. ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಆಂಶಿಕ ಆಸವನ. ಈ ಪ್ರಶ್ನೆನ ಸ್ನೇಹಿತರೆ, 9ನೇ ತರಗತಿ ವಿಜ್ಞಾನದಿಂದ ತಗೊಂಡಿದ್ದೇನೆ ಸ್ನೇಹಿತರೆ. ಮತ್ತು ಎರಡನೇ ಪ್ರಶ್ನೆ, ಆಕ್ಸಿಜನ್ನ ಕುದಿಬಿಂದು ಎಷ್ಟು? -186 degree Celsius option A, option B -183 degree Celsius, option C -196 degree Celsius, option D 11 degree Celsius. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಆಪ್ಷನ್ ಬಿ -183 ಡಿಗ್ರಿ ಸೆಲ್ಸಿಯಸ್. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ, 9ನೇ ತರಗತಿಯ ನಮ್ಮ ಸುತ್ತಮುತ್ತಲಿನ ದ್ರವ್ಯವು ಶುದ್ಧವೇ ಎಂಬ ಪಾಠದಿಂದ ತಗೊಂಡಿದ್ದೇನೆ ಸ್ನೇಹಿತರೆ. ಮೂರನೇ ಪ್ರಶ್ನೆ ಸ್ನೇಹಿತರೆ, 303 ಕೆಲ್ವಿನ್ ತಾಪದಲ್ಲಿ ದ್ರವರೂಪಕ್ಕೆ ಬರುವ ಧಾತುಗಳು ಯಾವುವು? 1 ಗ್ಯಾಲಿಯಂ, 2 ಸೀಸಿಯಂ, 3 ಜರ್ಮೇನಿಯಂ, 4 ಪಾದರಸ. ಆಪ್ಷನ್ ಎ 1, ಆಪ್ಷನ್ ಬಿ 2, ಆಪ್ಷನ್ ಸಿ 1 ಮತ್ತು 2, ಆಪ್ಷನ್ ಡಿ 1 ಮತ್ತು 3 ಮತ್ತು 4. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಆಪ್ಷನ್ ಸಿ ಗ್ಯಾಲಿಯಂ ಮತ್ತು ಸೀಸಿಯಂ 303 ಕೆಲ್ವಿನ್ ತಾಪದಲ್ಲಿ ದ್ರವರೂಪಕ್ಕೆ ಬರ್ತವೆ ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ, 9ನೇ ತರಗತಿ ಅಧ್ಯಾಯ ವಿಜ್ಞಾನ ನಮ್ಮ ಸುತ್ತಮುತ್ತಲಿನ ದ್ರವ್ಯವು ಶುದ್ಧವೇ ಎಂಬ ಪಾಠದಿಂದ ತಗೊಂಡಿದ್ದೇನೆ ಸ್ನೇಹಿತರೆ. ಕೊಠಡಿಯ ತಾಪಮಾನಕ್ಕಿಂತ ಸ್ವಲ್ಪ ಹೆಚ್ಚಿನ ತಾಪದಲ್ಲಿ 303 ಕೆಲ್ವಿನ್ ತಾಪದಲ್ಲಿ ಗ್ಯಾಲಿಯಂ ಮತ್ತು ಸೀಸಿಯಂ ದ್ರವರೂಪಕ್ಕೆ ಬರುತ್ತವೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.